ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಏನಂತ ಅಂದರೆ ಅನ್ ಭತ್ತದ ಕಣಜ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಕೊಪ್ಪಳ ಡಿಸ್ಟಿಕ್ಕಲ್ಲಿರ್ತಕ್ಕಂಥ ಗಂಗಾವತಿ ತಾಲೂಕಲ್ಲಿರ್ತಕ್ಕಂಥ ಅಂಜನಾದ್ರಿ ಬೆಟ್ಟ. ಅಂಜನಾದೇವಿಯ ಹೊಟ್ಟೆಯಲ್ಲಿ ಜನಿಸಿರ್ತಕ್ಕಂಥ ಆಂಜನೇಯ ಹುಟ್ಟಿದಂಥ ಊರು ಅಂಜನಾದ್ರಿ ಬೆಟ್ಟ. ಆ ಅಂಜನಾದ್ರಿ ಬೆಟ್ಟನ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರೂ ನೋಡೇ ನೋಡಿರ್ತೀರ, ನೋಡದೇ ಇರೋರು ಒಂದು ಸತಿ ತಿಳ್ಕೊಳ್ಳಿ ಇದ್ರು ಈ ವಿಡಿಯೋ ನೋಡ್ಕೊಂಡು ಅಂತ ಹೇಳ್ತಾ ಇದ್ದೇನೆ. ಅಂಜನಾದ್ರಿ ಬೆಟ್ಟ ಮಾತ್ರ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಹನುಮ ಹುಟ್ಟಿರ್ತಕ್ಕಂಥ ಊರು. ಮುಂದೆ ಫ್ರಂಟಲ್ಲೇ ಹೋಗೋಬೇಕಾದ್ರೇ ಇದು ರಾಮಂದು ಮೂರ್ತಿ, ಒಂದು ಹಿತ್ತಾಳೆ ರಾಮನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನೀವೆಲ್ಲ ನೋಡಬೇಕಾದಂಥದ್ದೇ. ಮತ್ತು ಫಾರಿನಿಂದ ಎಲ್ಲ ಬರ್ತಾರೆ ಅಲ್ಲಿಗೆ ಅಂಜನಾದ್ರಿ ಬೆಟ್ಟನ ನೋಡಬೇಕು ಅಂತ. ಫಾರಿನ್ ನಾನು ಹೋದಾಗ ಫಾರಿನವರೆಲ್ಲ ಬಂದಿದ್ದರು. ಅದು ಐನೂರ ಎಪ್ಪತ್ತೈದು ಮೆಟ್ಲುಗಳಿದ್ದಾವೆ. ಹತ್ತಕ್ಕೆ ಮಾತ್ರ ತುಂಬ ಸುಸ್ತಾಗತ್ತೆ. ಆದರೆ ನಾವು ಅಂಜನಾದ್ರಿ ಮೇಲ್ಗಡೆ ಹೋಗಿ ಆಂಜನೇಯನ ದರ್ಶನ ಮಾಡಿ ತಕ್ಷಣ ನಮಗೆ ಆಯಾಸ ಸುಸ್ತು ಎಲ್ಲ ಮಾಯ ಆಗುತ್ತೆ. ಅದು ನಾವು ಹತ್ತುತ್ತಾ ಹತ್ತುತ್ತಾ ಇದ್ದರೆ ಏನು ಅನಿಸಲ್ಲ. ನಾವು ಯಾವತ್ತೂ ಹತ್ತದೇ ಇರೋರು ಒಂದು ಸತಿ ಹತ್ತುತ್ತೀವಿ ಅಂದರೆ ಅದು ಸ್ವಲ್ಪ ಸುಸ್ತಂತ ಅನಿಸುತ್ತೆ. ಆದರೂ ಎಲ್ಲರೂ ನೋಡಲೇಬೇಕಾದಂಥ ಪ್ಲೇಸ್ ಅಂದರೆ ಅಂಜನಾದ್ರಿ ಬೆಟ್ಟ ತುಂಬ ಚೆನ್ನಾಗಿದೆ. ನೀವೆಲ್ಲ ಹೋಗಿ ನೋಡಿ ನೋಡಿ ಅದ್ರ ವ್ಯೂಸು ಹೊರಗಡೆ ಅಲ್ಲಿ ಮೆಟ್ಲು ಹತ್ತಬೇಕಾದ್ರೆ ನಾವು ನಿಂತ್ಕೊಂಡು ನೋಡಿದ್ರೆ ಸಾಕು, ವ್ಯೂಸ್ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ನದಿ ಹೊಳೆ ಆಗಿರ್ಬೋದು, ಇದು ಹಂಪಿ. ಅಲ್ಲಿ ನಿಂತ್ಕೊಂಡು ಕಾ ನೋಡಿದರೆ ಸಾಕು ಹಂಪಿ ದೇಗುಲಗಳು ಕಾಣಿಸುತ್ತೆ. ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಹಂಪಿ ದೇಗುಲಗಳು ಅಂಜನಾದ್ರಿ ಬೆಟ್ಟದಿಂದನೇ ಕಾಣಿಸುತ್ತೆ ನೋಡೋದು ನೋಡು ನೋಡೋದಕ್ಕೆ ಅಂತ ಅಂದರೆ ಅಷ್ಟು ಚೆನ್ನಾಗಿದೆ ಅಂಜನಾದ್ರಿ ಬೆಟ್ಟ. ನೀವು ಹತ್ತುತ್ತಾ ಹತ್ತುತ್ತಾ ಮೇಲೆ ಹೋದೋದಂಗೆ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿ ಹಚ್ಚ ಹಸಿರಿಂದ ಕೂಡಿರ್ತಕ್ಕಂಥ ಭತ್ತಗಳು ಹೇಗೆ ಬೆಳೆದಿರ್ತಾರೆ ಅಂತ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಭತ್ತದ ಕಣಜ ಅಂತಲೇ ಅದು ಪ್ರಸಿದ್ಧವಾಗಿರ್ತದ್ದು ಕಂಥದ್ದು ಗಂಗಾವತಿ. ಆ ಗಂಗಾವತಿಯಲ್ಲಿ ನಾವು ಮೇಲೆ ನಿಂತ್ಕೊಂಡು ಅಂಜನಾದ್ರಿ ಬೆಟ್ಟ ಹತ್ತಿ ಮೇಲೆ ನಿಂತ್ಕೊಂಡು ನೋಡಿದಾಗ ಆ ವ್ಯೂಸ್ ಮಾತ್ರ ತುಂಬ ಸಖತ್ತಾಗಿರುತ್ತೆ. ನೀವೆಲ್ಲರೂ ಒಂದು ಸತಿ ಹೋಗಿ ನೋಡಬೇಕಾದಂಥದ್ದೇ ಪ್ಲೇಸು. ಅಲ್ಲಿ ಅಕ್ಕಪಕ್ಕ ಇರೋರು, ಕೊಪ್ಪಳ ಡಿಸ್ಟಿಕಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕ ಇರೋರಂತೂ ಹೋಗೇ ಹೋಗಿರ್ತೀರ, ಹೋಗ್ತಾನೇ ಇರ್ತೀರ. ನೀವು ದೂರ ದೂರ ಊರಲ್ಲಿರೋರು ಹೋಗಿ ನೋಡಿ ಭೇಟಿ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಆಮೇಲೆ ತುಂಬ ಜನ ಸಾವಿರಾರು ಭಕ್ತಾದಿಗಳು ಬರ್ತಾನೆ ಇರ್ತಾರೆ ಅಲ್ಲಿಗೆ. ಶನಿವಾರ ಅಂತಲ್ಲ, ಹನುಮ ಜಯಂತಿ ಅಂತಲ್ಲ, ಯಾವಾಗಲೂ ಎನಿ ಟೈಮ್ ಅಲ್ಲಿ ಜನ ಇದ್ದೇ ಇರ್ತಾರೆ. ನೋಡಿ ಮಂಗಣ್ಣಗಳು ಮಾತ್ರ ತುಂಬ ಇದ್ದಾವೆ ಅಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿ. ನೋಡಿ ಹೇಗಿದ್ವು ಮಂಗಣ್ಣಗಳು ಅಂಥೇಳಿ. ಇಲ್ಲಿದು ಒಂದು ಮರ ಇದೆ ಅದ್ರ ದೇವಸ್ಥಾನದ ಮುಂದೆನೇ. ಅಲ್ಲಿ ಕೇಸರಿ ಬಟ್ಟೆಯಲ್ಲಿ ಕಟ್ಟಿರ್ತಕ್ಕಂಥ ಕೇಸರಿ ನಂದನ ಅಂತ ಹೇಳ್ಬಿಟ್ಟು ಅಂಜನ ಇದಕ್ಕೆ ಕರಿತೀವಿ ಆಂಜನೇಯನಿಗೆ. ಅದು ನೋಡಬೇಕು ಆದರೆ ಒಳಗಡೆ ನಾವು ಮೂರ್ತಿನ ಫೋಟೋ ಶೂಟ್ ಮಾಡಿ ಫೋಟೋ ತೆಗಿಯೋಕ್ಕಾಗಲಿ ಫೋಟೋ ಶೂಟ್ ಮಾಡೋಕ್ಕಾಗಲಿ ಬಿಡಲಿಲ್ಲ. ಹಾಗಾಗಿ ನಾವು ಒಳಗಡೆ ಹೋದ ತಕ್ಷಣ ಮೊಬೈಲನ್ನು ಮುಚ್ಚಿಡಬೇಕಾಗತ್ತೆ. ಹಾಗಾಗಿ ನಾನು ಒಳಗಡೆ ಫೋಟೋ ಆಂಜನೇಯಂದು ಫೋಟೋನ ತಗೊಳಕ್ಕಾಗಲಿಲ್ಲ. ಆದರೆ ಕೇಸರಿ ಕಲರಿಂದ ಅವತ್ತು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಕೇಸರಿ ಬಣ್ಣದಿಂದನೇ ಅಲಂಕಾರ ಮಾಡಿದರು. ನಾನು ಹೋಗಿದ್ದ ದಿವಸ ಮಾತ್ರ ತುಂಬ ಚೆನ್ನಾಗಿತ್ತು. ಆದರೆ ಒಳಗಡೆ ನಮಗೆ ತ ಫೋಟೋ ಶೂಟ್ ಮಾಡೋಕ್ಕೆ ಬಿಡಲಿಲ್ಲ. ಇದು ಅಂಜನಮ್ಮ, ಆಂಜನೇಯನ ತಾಯಿ ಹೆಸರು ಅಂಜನಾದ್ರಿ, ಅಂಜನಮ್ಮ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಮೂರ್ತಿ ಮಾಡಿ ಇಟ್ಟಿದ್ದಾರೆ. ಅಂಜನಾದ್ರಿ ತೊಡೆ ಮೇಲೆ ಆಂಜನೇಯ ಕೂತ್ಕೊಂಡಿರೋ ಥರ ಮೂರ್ತಿನ. ಅದನ್ನು ಸರಿಯಾಗಿ ಫೋಟೋ ಶೂಟ್ ಮಾಡಲಿಲ್ಲ ನಾನು, ಅರ್ಜೆಂಟಿಗೆ ಸ್ವಲ್ಪ ಶೂಟ್ ಮಾಡ್ಕೊಂಡು ಬಂದೆ ಅಷ್ಟೇ. ನನ್ನ ತೆಗ್ ತೆಗ್ದಾಗ ಅಷ್ಟು ಮಾತ್ರ ಕಾಣಿಸ್ತು. ಮತ್ತು ಒಳಗಡೆ ರಾಮ, ಆಮೇಲೆ ಸೀತೆ, ಲಕ್ಷ್ಮಣ ಅವ್ರದ್ದು ಮೂರು ಮೂರ್ತಿಗಳನ್ನು ಇಟ್ಟಿದ್ದಾರೆ. ಅದು ತುಂಬ ಚೆನ್ನಾಗಿದೆ. ಮತ್ತು ಆಂಜನೇಯ ಲಂಕೆಯನ್ನು ಕಟ್ಟೋ, ಲಂಕೆಯಲ್ಲಿ ಸೇತುವೆ ಕಟ್ಟೋದಕ್ಕೋಸ್ಕರ ಅಂತಲೇ ಒಂದು ಇಪ್ಪತ್ತೈದು ಕೆ ಜಿ ಕಲ್ಲನ್ನು ಫಸ್ಟು ಅಲ್ಲಿ ಇಡ್ತಾರೆ. ಆ ಕಲ್ಲನ್ನು ತೊಗೊಂಬಂದು ಅಂಜನಾದ್ರಿ ಬೆಟ್ಟದಲ್ಲಿ ಇಟ್ಟಿದ್ದಾರೆ, ಇಪ್ಪತ್ತೈದು ಕೆ ಜಿ ಕಲ್ಲನ್ನು. ನೋಡ್ಬೇಕು, ಆ ಕಲ್ಲು ಸ್ಟೋನ್ ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ಮ್ಯೂಸಿಯಂ ಥರನೇ ಮಾಡಿ ಇಟ್ಟಿದ್ದಾರೆ. ಅನ್ ಯಾಕಂದರೆ ಫಸ್ಟ್ ಫಸ್ಟು ಸೇತುವೆ ಕಟ್ಟೋಕ್ಕೆ ಆ ಇಪ್ಪತ್ತೈದು ಕೆ ಜಿ ಕಲ್ಲನ್ನೇ ಬಳಸಿದರು ಅನ್ನೋದಕ್ಕೋಸ್ಕರ ಅದನ್ನು ತೊಗೊಂಡೋಗಿ ಅಲ್ಲಿಟ್ಟಿದ್ದಾರೆ. ನೋಡಬೇಕು ನೋಡಿ, ತುಂಬ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಟೂರಿಸ್ಟ್ ಪ್ಲೇಸೇ ಅಂತಲೇ ಹೇಳ್ಬೋದು. ನೋಡಿ, ಅಲ್ಲೆಲ್ಲ ಫೋಟೋ ತಗೊಳ್ತಾಯಿದ್ರು. ನಾನು ಹೋದಾಗ ಆರೂವರೆ ಏಳು ಸ ಏಳು ಗಂಟೆ ಸಮಯ. ನೋಡಿ, ಸಂಜೆ ಟೈಮ್ ವ್ಯೂಸ್ ಹೇಗಿದೆ ಅಂತೇಳಿ, ನದಿ ಹರಿತಿರೋದು ತುಂಬ ದೂರದಿಂದ ವ್ಯೂಸ್ ನೋಡಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಕ್ಕಂಥ ಪ್ಲೇಸೇ ನಾವು ಅಂಜನಾದ್ರಿ ಬೆಟ್ಟನ. ನೋಡಿ, ಮೇಲ್ಗಡೆ ಅಲ್ಲಿ ಇದು ಕಳಸ ಥರ ಕ ಇರೋದು, ಆಮೇಲೆ ಪೂರ್ತಿ ಬೆಟ್ಟಗಳೇ ಅಲ್ಲಿ, ಬೆಟ್ಟ ಬಂಡೆ ಗುಡ್ಡಗಳೇ ಇರೋದು. ನೋಡಬೇಕು, ಅದು ತುತ್ತ ತುದಿಯಲ್ಲಿ ಮೂಲೆಯಲ್ಲಿರೋ ದೇವಸ್ಥಾನ ಅಂದರೆ ಹತ್ತಕ್ಕೆ ನಮಗೆ ಸುಸ್ತಾಗಿಬಿಡುತ್ತೆ. ಆದರೂ ನಾವು ಹತ್ತಿ ಆ ದೇವಸ್ಥಾನನ ನೋಡಿದಾಗ ಆಗೋವಂಥ ಸಂತೋಷ ಖುಷಿ ಇದೆಯಲ್ಲ, ಹೇಳೋಕ್ಕಾಗದೇ ಇರೋವಂಥ ಮಾತು. ವಂಡ್ರ್ಫುಲ್ಲಾಗಿತ್ತು ಇದು. ಅಲ್ಲಿ ಹೋಮ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಇದು ಕಟ್ಟಿಸಿರೋ ಅಂಥದ್ದು. ಅದನ್ನು ಒಂದು ನಾನು ಶೂಟ್ ಮಾಡಿದೆ. ಆದರೆ ಹೊರಗಡೆ ಶೂಟ್ ಮಾಡಿದೆ, ಆದರೆ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಮಾತ್ರ ಶೂಟ್ ಮಾಡೋದಕ್ಕೆ ಬಿಡಲೇ ಇಲ್ಲ. ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ನಾನು ಶೂಟ್ ಮಾಡ್ಕೊಂಡು ನಿಮಗೆ ಹೇಳ್ತಾ ಇದ್ದೇನೆ. ಮತ್ತು ತೆಂಗಿನಕಾಯಿ ಎಲ್ಲ ತುಂಬಾ ಹೊಡೆದಿದ್ರು ಅಲ್ಲಿ. ಮತ್ತು ನಾನು ಶೂಟ್ ಮಾಡಬೇಕಾದ್ರೆ ಮಂಗಣ್ಣಗಳು ನನ್ನ ಮೊಬೈಲನ್ನೆಲ್ಲ ಕಿತ್ಕೊಳ್ಳೋಕ್ಕೆ ಅಂತ ಬಂದು, ನಾನು ಒಂದು ಸ್ವಲ್ಪ ಹೆದ್ರುಕೊಂಡು ಓಡಿ ಬಂದಂಗಾಯಿತು. ಮತ್ತು ಗಂಟೆಗಳಿಗೆಲ್ಲ ಕೇಸರಿ ಟವೆಲ್ಗಳನ್ನು ಕಟ್ಟಿದ್ದಾರೆ. ಸಾವಿರಾರು ಭಕ್ತಾದಿಗಳು ಬರ್ತಾರೆ, ನೋಡ್ಬೇಕು ಅದನ್ನು. ಅಂಜನಾ ಅಂಜನಾದೇವಿಯಲ್ಲಿ ದೇವಿ ಅಂಜನಾ ತಾಯಿ.